ಸಕಾಲದಲ್ಲಿ ತೆರಿಗೆ ಪಾವತಿಸಿ ಪಂಚಾಯಿತಿ ಅಭಿವೃದ್ಧಿಗೆ ಸಹಕರಿಸಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಎ ನರಸಿಂಹಯ್ಯ ಅಭಿಮತ. ಸಾರ್ವಜನಿಕರು ಸಕಾಲದಲ್ಲಿ ತೆರಿಗೆ ಪಾವತಿಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕರಿಸಬೇಕೆಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ನರಸಿಂಹಯ್ಯ ಕರೆ ನೀಡಿದರು. ತೂಬಗೆರೆ ಗ್ರಾಮ ಪಂಚಾಯಿತಿ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಮೊದಲ ಗ್ರಾಮ ಸಭೆಯಲ್ಲಿ ಮಾತನಾಡಿದ ಅವರು, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಸಮಗ್ರ ಅಭಿವೃದ್ಧಿ ಸಾಧ್ಯವಾಗಬೇಕಂದ್ರೆ ಮನೆಯ ಕಂದಾಯ, ನೀರಿನ ಕಂದಾಯ, ವ್ಯಾಪಾರ ಮಳಿಗೆಗಳ ತೆರಿಗೆ, ಪರವಾನಗಿ ಶುಲ್ಕ ಸೇರಿದಂತೆ ಎಲ್ಲ ತೆರಿಗೆಗಳನ್ನ ಸರಿಯಾದ ಸಮಯಕ್ಕೆ ಪಾವತಿ ಮಾಡಬೇಕು ಅಂತ ಹೇಳಿದ್ರು. ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ತಮ್ಮ ಇಲಾಖೆಯ ಸರ್ಕಾರದ ಕಲ್ಯಾಣ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ಈ ಬಾರಿ ಗ್ರಾಮ ಸಭೆಯಲ್ಲಿ ಬೆರಳೆಣಿಕೆಯಷ್ಟು ಗ್ರಾಮಸ್ಥರು ಮಾತ್ರ ಭಾಗಿಯಾಗಿದ್ರಿಂದ ಸಾರ್ವಜನಿಕರ ಅಲಕ್ಷ್ಯತೆ ಕುರಿತು ಅಸಮಾಧಾನ ವ್ಯಕ್ತ ಆಯಿತು. ಜೊತೆಗೆ ಕೆಲವು ಸಮಸ್ಯೆ ಬಗೆಹರಿಸುವ ಸಂದರ್ಭಗಳಲ್ಲಿ ಸದಸ್ಯರ ನಡುವಿನ ಮಾತಿನ ಚಕಮಕಿ ಕಂಡುಬಂತು. ಇದು ಸಾರ್ವಜನಿಕರಲ್ಲಿ ನಿರಾಶೆಯ ಭಾವ ಮೂಡಿಸಿತು. ಸಭೆಯಲ್ಲಿ ತೂಬ್ಗೆರೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಖಾಲಿ ನಿವೇಶನಕ್ಕೆ ಈ ಖಾತೆ ಮಾಡಿಕೊಡಬೇಕೆಂದು ಕಸಬಾ ಹೋಬಳಿ ಕಾರ್ಯದರ್ಶಿ ಉದಯ್ ಆರಾಧ್ಯ ಮನವಿ ಮಾಡಿದ್ರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುನಿಲಕ್ಷ್ಮಮ್ಮ, ಕೆಪಿಸಿಸಿ ಸದಸ್ಯ ಮುನಿರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಬಹಳ ಕನ್ನಡ ಪರ ಹೋರಾಟಗಾರರನ್ನ ಗುರುತಿಸ್ಕೊಂಡಂತ ನಮ್ಮ ತೂಬಗೆರೆಯಲ್ಲಿ ತಾವೆಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಬೇಕು ಅಂತ ಈ ಮೂಲಕ ಕೇಳಿಕೊಂಡು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
ಮುಖ್ಯಸ್ಥರುಗಳು ಏನೇನು ಕಷ್ಟ ಸುಖ ತಾಲೂಕಿನಲ್ಲಿ ನಡೀತದೆ ಅನ್ನೋದನ್ನ ಚರಿತ್ರೆ ಹೇಳಕ್ ಹೋಗ್ತಾರೆ. ಚರಿತ್ರೆ ಹೇಳಿದ್ರೆ ಕೇಳೋಕ್ಕಲ್ಲ ಬಂದಿರೋದು ನಾವು. ನೀವು ಏನು ಸಮಸ್ಯೆಗಳಿದೆ ಅಂದರೆ ವರ್ಷಕ್ಕೊಂದ್ಸಲ ಇದು ಜನತಾ ದರ್ಶನ ಅಂತ ಮಾಡೋದು ಏರ್ಪಾಡು ಮಾಡಿದ್ದೀವಿ. ಕಷ್ಟ ಸುಖಗಳನ್ನ ಪ ಸಮಸ್ಯೆನ ನೀವು ನಿಧಾನವಾಗಿ ಹೇಳ್ಕೊಂಡೋದ್ರೆ ಯಾರೂ ಕೇಳೋದಿಲ್ಲ. ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ನಾನು ನ- ವಿನಂತಿಸ್ಕೊಳ್ತೀನಿ. ಸರ್ಕಾರ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಹಣಕಾಸಿನ ಸ್ಥಿತಿ ಅಂತೆಲ್ಲ ನಾವು ಈ ಸಭೆಯಲ್ಲಿ ಮಾತಾಡಬಾರ್ದು. ಸರ್ಕಾರದಲ್ಲಿ ಹಣ ಇದೆಯೋ ಇಲ್ವೋ, ಸೌಲಭ್ಯಗಳನ್ನು ಕಲ್ಪಿಸುವಂಥ ಕರ್ತವ್ಯ ಸರ್ಕಾರದಿದೆ. ಅವ್ರ ಕಷ್ಟ ಸುಖಗಳನ್ನೆಲ್ಲ ನೀವು ಜನದ ಮುಂದೆ ನಾವು ಇಡಬಾರ್ದು. ಅದರಿಂದ ಈ ಸಂದರ್ಭದಲ್ಲಿ ನನಗೂ ಮಾತನಾಡೋಕೆ ಕೊಟ್ಟಿದ್ದೀರಿ. ನೀವು ತೂಬಗೆರೆ ಪಂಚಾಯಿತಿ ಅಂದರೆ ನಮ್ಮ ತಾಲೂಕಿನಲ್ಲಿ ಹೆಸರುವಾಸಿಯಾಗಿದೆ. ನೀವು ಕ ಕಂದಾಯ ಕ- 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 ಸಮಸ್ಯೆಗಳನ್ನು ನೀವು ಮುಂದೆ ಇಡಬೇಕು. ನೀರಿನ ಚಾರ್ಜ್ ಇರ್ಬೋದು, ಮನೆಗಂದಾಯ ಇರ್ಬೋದು, ಸಕಾಲದಲ್ಲಿ ನೀವು ಒದಗಿಸಿದ್ರೆ ಪಂಚಾಯಿತಿ ನಡೀತದೆ. ಇಲ್ಲದಿದ್ದರೆ ಎಲ್ಲಿಂದ ನಡೀತದೆ? ಮನೆ ಸಂಸಾರದಲ್ಲಿ ಆದಾಯ ಇದ್ರೆ ತಾನೇ ಸಂಸಾರ ನಡೆಯೋದು. ಹಾಗೇನೆ ಪಂಚಾಯಿತಿನೂ ಅಷ್ಟೇ, ಸರ್ಕಾರದಿಂದ ಸ್ವಲ್ಪ ಅನುದಾನ ಬರ್ತದೆ. ಅದ್ರ ಜೊತೆಗೆ ನೀರಿನ ಟ್ಯಾಕ್ಸು, ಮನೆ ಟ್ಯಾಕ್ಸ್ಗಳನ್ನ ತಾವು ಸಕಾಲದಲ್ಲಿ.